ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅಮೃತ ಸಿದ್ಧಿಯೋಗ ವಿಶೇಷ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ಇದೇ ಬರುವ ನವೆಂಬರ್ 4ನೇ ತಾರೀಕು ನೋಡಿ, ಇವತ್ತು ನವೆಂಬರ್ 2 ಇದೆ, ನಾಳೆ ಇಲ್ಲ ನಾಡಿದ್ದು ಗೌರಿ ಹುಣ್ಣಿಮೆಯ ಹಿಂದಿನ ದಿನ. ಗೌರಿ ಹುಣ್ಣಿಮೆ 5ನೇ ತಾರೀಕು ನವೆಂಬರ್ 5. ನವೆಂಬರ್ 4ನೇ ತಾರೀಕಿಗೆ ಅಮೃತ ಸಿದ್ಧಿಯೋಗ ಇದೆ. ಈ ಅಮೃತ ಸಿದ್ಧಿ ಯೋಗ ಬಂತು ಅಂತಂದ್ರೆ ಆ ದಿನ ನೀವು ಮಾಡಿದಂತಹ ಎಲ್ಲಾ ಕೆಲಸ ಸಕ್ಸಸ್, ಯಾವ ಕೆಲಸವೂ ಫೇಲ್ ಆಗೋದಿಲ್ಲ ಅಂತ ಅಮೃತದಂತ ದಿನ ಅದು. ಹಾಗಾಗಿ ಈ ಅಮೃತ ಸಿದ್ಧಿ ಯೋಗದ ದಿನ ನೀವು ಒಂದು ಕೆಲಸವನ್ನ ಮಾಡಬೇಕಾದಂಥದ್ದು ಅದನ್ನ ಈ ನೇರ ಪ್ರಸಾರದಲ್ಲಿ ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ಮಾಡಿ, ಏನಾದ್ರೂ ಮಾಡಿ, ಈ ಒಂದು ಚಿಕ್ಕ ಕೆಲಸ ಮಾಡಿ. ಅದು ಯಾವುದು ಅಂತ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಈ ನೇರ ಪ್ರಸಾರವನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ, ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಮೆಂಬರ್ಗಳು ಮಾತ್ರ ಎಂಜಾಯ್ ಮಾಡಬಹುದು. ಅಂತಹ ಕಾರ್ಯಕ್ರಮಗಳನ್ನ ನೀವು ವೀಕ್ಷಿಸಬಹುದು. ನೀವು ಮೆಂಬರ್ ಆಗೋದಲ್ದೇನೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು, ಅದರ ಸೌಲಭ್ಯವನ್ನು ಬಳಸ್ಕೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೆಯೂ ಆಗುತ್ತೆ, ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ಆ ಒಂದು ಲಕ್ಕಿ ವಿಜೇತ ವೀಕ್ಷಕರನ್ನ ಕರೆಸಿ ಇಲ್ಲಿ ಉಡುಗೊರೆಯಾಗಿ ಕೊಡ್ತೀವಿ ನೇರ ಪ್ರಸಾರದಲ್ಲಿ ಸ್ಟುಡಿಯೋದಲ್ಲಿ. ಅದು ಅಲ್ಲದೆ ವೀಕ್ಷಕರೇ, 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ಗಳು ಪ್ರತಿ ತಿಂಗಳು ಮನೆಗೆ ಹೋಗ್ತಾ ಇದೆ. ಆ ಭಾಗ್ಯಶಾಲಿಗಳಲ್ಲಿ ನೀವು ಒಬ್ಬರಾಗಬೇಕಾದ್ರೆ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ವೀಕ್ಷಕರೇ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ನೋಡಿ, ಇದೇ ನವೆಂಬರ್ 4ನೇ ತಾರೀಕಿಗೆ ಅಮೃತ ಸಿದ್ಧಿ ಯೋಗ ಇದೆ. ಅಮೃತ ಸಿದ್ಧಿ ಯೋಗದ ಬಗ್ಗೆ ನಾನು ತಿಂಗಳು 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 ವಿಡಿಯೋ ಮಾಡ್ತಾ ಇರ್ತೀನಿ. ಅದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ Jeeth Media Network Amrita Siddhi Yoga videos ಅಂತ ಹುಡುಕಿ. ನಾನು ಅಮೃತ ಸಿದ್ಧಿ ಯೋಗ ಅಂದ್ರೇನು ಪೂರ್ತಿ 15 ನಿಮಿಷ, 20 ನಿಮಿಷ, 25 ನಿಮಿಷ ಪೂರ್ತಿ ಮಾತಾಡಿದ್ದೀನಿ. ಅಮೃತ ಸಿದ್ಧಿ ಯೋಗ ದಿನ ಯಾವ ದಿನ ರೂಪುಗೊಳ್ಳುತ್ತೆ, ಅದು ಅಂದ್ರೇನು, ಅದರ ಮಹತ್ವ ಅಂದ್ರೇನು ಅಂತ. ಹಾಗಾಗಿ ಇಲ್ಲಿ ನಾವು ಜಾಸ್ತಿ ಸಮಯ ತಗೊಳ್ಳಾರ್ದೆ ರೆಮಿಡಿಗೆ ಬಂದ್ಬಿಡೋಣ. ನೋಡಿ, ಅಮೃತ ಸಿದ್ಧಿ ಯೋಗದ ಬಗ್ಗೆ ಇಲ್ಲಿ ವಿಶೇಷವಾಗಿ ಒಂದು ನೋಡಿ, ದೇವಗಣ ಇಲ್ಲಿ ವಿಶೇಷವಾದಂತ ಒಂದು ಉಲ್ಲೇಖ ಬರುತ್ತೆ, ಕೇಳಿದ್ರೇನೆ ಮೈ ಜುಮ್ಮನ್ನುತ್ತೆ ನೋಡಿ. ಯತ್ರ ಸರ್ವಾರ್ಥ ಸಿದ್ಧಿ ಯೋಗ ತತ್ರ ದೇವಗಣ ಉಪಸ್ಥಿತಃ ಅಂತ ಹೇಳಿ ನೋಡಿ. ಇದರ ಬಗ್ಗೆ ಏನ್ ಹೇಳ್ತಾರೆ ಅಂತಂದ್ರೆ, ಅಮೃತ ಸಿದ್ಧಿ ಯೋಗ ರೂಪುಗೊಂಡಂತಹ ದಿನ ಸ್ವತಃ ದೇವಗಣವೇ ಭೂಮಿಯ ಮೇಲೆ ಬಂದು ಉಪಸ್ಥಿತವಾಗಿರುತ್ತಂತೆ. ಅಂದ್ರೆ ಅವತ್ತಿನ ದಿನ ಯಾವೆಲ್ಲ ಕೆಲಸಗಳನ್ನ ನಾವು ಜನರು ಮಾಡ್ತಾರೆ, ಭೂಲೋಕದಲ್ಲಿ ಮನುಷ್ಯರು ಮಾಡ್ತೀವಿ, ಒಳ್ಳೇದಾಗ್ಬೇಕು, ಒಳಿತಾಗ್ಬೇಕು ಅಂತ ಹೇಳಿ ಭಗವಂತನ ಆಶೀರ್ವಾದ ಅಂತೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ದೇವಗಣ ಬಂದು ಆಶೀರ್ವಾದ ಮಾಡುತ್ತಂತೆ. ಹಾಗಾಗಿ ಈ ಅಮೃತ ಸಿದ್ಧಿ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ ಬಂದಾಗ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ, ಸಕ್ಸಸ್ ಆಗುತ್ತೆ. ಮದುವೆ, ಮುಂಜಿ, ನಾಮಕರಣ, ಅನ್ನಪ್ರಾಶನ, ಜೊತೆಗೆ ಹೊಸ ಅಂಗಡಿಯ ವ್ಯಾಪಾರ, ಬಿಸಿನೆಸ್ ಎಸ್ಟಾಬ್ಲಿಷ್ಮೆಂಟ್, ಎಂಗೇಜ್ಮೆಂಟ್, ವಿವಾಹ, ಸೈಟ್ ನೋಡುವಂಥದ್ದು, ಸೈಟ್ಗೆ ಮುಂಗಡ ಅಡ್ವಾನ್ಸ್ ಕೊಡುವಂಥದ್ದು, ಮನೆ ಕೊಳ್ಳುವಂಥದ್ದು, ಗೃಹ ಪ್ರವೇಶ ಎಲ್ಲವೂ ಕೂಡ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಪ್ಲೈ ಮಾಡುವಂಥದ್ದು, ಎಕ್ಸಾಮ್ ಬರೆಯುವಂಥದ್ದು, ಇಂಥ ಕೆಲಸ ಅಂತಲ್ಲ, ಎಲ್ಲ ಶುಭ ಕಾರ್ಯಗಳಿಗೂ ಕೂಡ ಒಳ್ಳೆಯದು. ನೋಡಿ, ಅದರಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದ್ರೆ, ಯತ್ರ ಸರ್ವಾರ್ಥ ಸಿದ್ಧಿ ಯೋಗ ತತ್ರ ದೇವಗಣಾಹ ಉಪಸ್ಥಿತಿ ಅಂತ ಹೇಳಿ. ಹಾಗಾಗಿ ತುಂಬಾ ಪವರ್ಫುಲ್. ಈ ದಿನ ಮಾಡಬೇಕಾದಂತಹ ಒಂದು ರೆಮಿಡಿಯನ್ನ ಹೇಳ್ಕೊಡ್ತೀನಿ ನಿಮಗೆ. ಅಂದ್ರೆ 4ನೇ ತಾರೀಕಿಗೆ. ವೀಕ್ಷಕರೇ, ನಿಮಗೆ ಜೀವನದಲ್ಲಿ ಸಾಕಷ್ಟು ಹಣಕಾಸಿನ ಕಷ್ಟಗಳು ಇದ್ದರೆ, ಕೈಯಲ್ಲಿ ಹಣ ನಿಲ್ತಾ ಇಲ್ಲ ಅಂತಂದ್ರೆ, ಸಾಲದ ಮೇಲೆ ಸಾಲ ಆಗ್ತಾ ಇದೆ ಅಂತಂದ್ರೆ, ಮಕ್ಕಳಿಗೆ ಓದೋದಕ್ಕೂ ಕೂಡ ಹಣ ವ್ಯವಸ್ಥೆ ಮಾಡಕ್ಕಾಗ್ತಾ ಇಲ್ಲ ಅಂತಂದ್ರೆ, ಒಂದು EMI ಕಟ್ಟಲಾರದಂತಹ ಸ್ಥಿತಿಗೆ ತುಂಬಾ ಕಷ್ಟ ಇದೆ, ಸಾಲಗಾರರು ಮನೆ ಹತ್ರ ಬಂದ್ರು ತೊಂದರೆ ಕೊಡ್ತಾ ಇದ್ದಾರೆ, ಅವ್ರ ಹತ್ರ ಸಾಲ ಇಸ್ಕೊಂಡ್ಬಿಟ್ಟಿದೀವಿ, ನಮಗೆ ರೀಪೇ ಮಾಡಕ್ಕಾಗ್ತಾ ಇಲ್ಲ, ಅಥವಾ ಯಾರ್ದೋ ಹತ್ರ ಬಡ್ಡಿಗೆ ಲೋನ್ ನಂಗೆ ಇಂಟ್ರೆಸ್ಟ್ ಹಂಗೆ ಸಾಲ ತಗೊಂಡಿದ್ದೀವಿ, ವಾಪಸ್ ಮಾಡಕ್ಕಾಗ್ತಾ ಇಲ್ಲ, ಅಥವಾ ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ. ಅಂದ್ರೆ ಈ ಹಣಕಾಸು ಅನ್ನೋದು ತುಂಬಾ ಕಷ್ಟ ಕೊಡ್ತಾ ಇದೆ ಅಂತಂದ್ರೆ ಅದರಿಂದ ಸರಳವಾಗಿ ನೀವು ಹೊರಗಡೆ ಬರಬೇಕು. ಒಂದು ಹೂವಿನ ಹಾರ ಎತ್ತಿದಷ್ಟು ಸ್ಮೂತ್ ಆಗಿ ಹೊರಗಡೆ ಬರಬೇಕು. ಕೈಯಲ್ಲಿ ಹಣ ಉಳಿಬೇಕು, ಸಾಲ ತೀರಬೇಕು, ಕೊಟ್ಟ ಹಣ ವಾಪಸ್ ಬರಬೇಕು, ನಿಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲ್ನಲ್ಲಿ ಓದಿಸ್ಬೇಕು, ಮನೆಯಲ್ಲಿ ಆರೋಗ್ಯ ಚೆನ್ನಾಗಿರ್ಬೇಕು ಎಲ್ರದೂ, ನಿಮ್ಮ ಕನಸಿನ ಸೈಟನ್ನು ಕೊಂಡ್ಕೊಳ್ಬೇಕು, ಮನೆ ಕಟ್ಟಿಸ್ಬೇಕು, ವಾಹನ ಕೊಂಡ್ಕೊಳ್ಬೇಕು, ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗ್ಬೇಕು, ಮಂಗಳ ಕಾರ್ಯ ಆಗ್ಬೇಕು, ಮದುವೆ ಆಗ್ಬೇಕು, ಎಲ್ಲವೂ ಆಗಬೇಕು ಅಂತಂದ್ರೆ ಈ ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗದ ದಿನ ಮಹಾಲಕ್ಷ್ಮಿ ಯಂತ್ರವನ್ನ ನೀವು ಬುಕ್ ಮಾಡ್ಕೊಳ್ಳಿ. ಇಲ್ಲಿ ತೋರಿಸ್ತೀನಿ ನೋಡಿ. ಮನೆಯಲ್ಲಿರೋರ್ಗೂ ಕೂಡ ನಾನೊಂದು ರೆಮಿಡಿ ಹೇಳ್ಕೊಡ್ತೀನಿ, ಶ್ರೀಚಕ್ರಕ್ಕೆ ಸಂಬಂಧಪಟ್ಟಂತಹ ರೆಮಿಡಿ ಹೇಳ್ಕೊಡ್ತೀನಿ ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗದ ದಿನ ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ಹೇಳ್ತಾ ಇರ್ತೀನಿ, ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬೇಗ ಮನೆಗೆ ತರಿಸ್ಕೊಳ್ಳಿ. ಪ್ರತಿಯೊಂದು ಹಬ್ಬ ಹುಣ್ಣಿಮೆ ಮೇಜರ್ ಮೇಜರ್ ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗದ ದಿನ ನಾನು ನಿಮಗೆ ಆ ಶ್ರೀಚಕ್ರಕ್ಕೆ ಸಂಬಂಧಪಟ್ಟಂತ ಅವೇರ್ನೆಸ್ ಮಾಡ್ತೀನಿ, ರೆಮಿಡಿ ಹೇಳ್ತೀನಿ ಅಂತ ಹೇಳಿ. ನೋಡಿ, ಇಲ್ಲಿ ಏನು ಈ ಶ್ರೀಚಕ್ರ ಯಂತ್ರ ಅನ್ನೋದಿದೆ, ಇದು ಮನೆಗೆ ಬಂದ್ರೆ ಸಾಕು, ಎಲ್ಲ ಸಾಲ ತೀರುತ್ತೆ. ಒಂದು ಪೈಸೆನೂ ಸಾಲ ಇಲ್ಲದೆ ಜೀವನ ಮಾಡ್ಬೋದು. ಸಾಲವನ್ನ ಬೇರೆ ಸಮೇತ ಕಿತ್ತಿ ಹಾಕತ್ತೆ. ಇನ್ನೊಬ್ಬರ ಮುಂದೆ ಕೈ ಚಾಚೋ ಪರಿಸ್ಥಿತಿ ಇರೋದಿಲ್ಲ. ನೀವೇ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ, ನೀವೇ ಇನ್ನೊಬ್ಬರಿಗೆ ಹಣ ಕೊಡಬೇಕು, ಅಷ್ಟು ಸ್ಥಿತಿವಂತರಾಗ್ತೀರಾ. ಅದು ಈ ಶ್ರೀಚಕ್ರ ಯಂತ್ರವನ್ನ ಸರ್ವಾರ್ಥ ಸಿದ್ಧಿಯೋಗ ಅಮೃತ ಸಿದ್ಧಿಯೋಗ ನವೆಂಬರ್ 4ನೇ ತಾರೀಕಿನ ದಿವಸ ಬುಕ್ ಮಾಡ್ಕೊಂಡ್ಬಿಟ್ರೆ ನಿಮ್ಮಷ್ಟು ಅದೃಷ್ಟಶಾಲಿಗಳೇ ಯಾರಿಲ್ಲ. ಕಾಣಲಾರದಷ್ಟು ಹಣ ಕಾಣ್ತೀರಾ. ವರ್ಷ ಅನ್ನೋದ್ರಲ್ಲಿ ಸಾಲ ತೀರಿ ಅಪಾರ ಶ್ರೀಮಂತರಾಗ್ತೀರಾ. ನೋಡ್ಕೊಳ್ಳಿ, ದರ್ಶನ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಬುಕ್ ಮಾಡಿಸಿದ ದಿವಸವೇ ಅಮೃತ ಸಿದ್ಧಿ ಯೋಗದ ದಿನವೇ ನಾವು ಪೂಜೆಗೆ ಇಡ್ತೀವಿ. 30ರಿಂದ 40 ದಿವಸ ಆದ್ಮೇಲೆ ಪೂಜೆ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಬಹಳ ಪವರ್ಫುಲ್ ದಿನ ನವೆಂಬರ್ 4. ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿದೆ ಮರಿದೆ ಬುಕ್ ಮಾಡ್ಕೊಳ್ಳಿ. ಅವತ್ತು ಬುಕ್ ಮಾಡ್ಕೊಂಡ್ರಿ ಅಂತಂದ್ರೆ ಬರೆದಿಟ್ಕೊಳ್ಳಿ, ಒಂದು ವರ್ಷದಲ್ಲಿ ಸಾಲ ಲಕ್ಷ ಇರ್ಲಿ ಕೋಟಿ ಇರ್ಲಿ ಸಾಲ ತೀರಿಸ್ಬಿಡ್ತೀರಾ. ಸಾಲ ತೀರಿಸಿ ಎಷ್ಟು ಸಾಲ ಇರುತ್ತೆ ಅಷ್ಟು 10 ಪಟ್ಟು ಹಣ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವು ಜೀವನ ಮಾಡ್ತೀರಾ. 2 ಲಕ್ಷ ಸಾಲ ಇದೆಯಾ, ಸಾಲ ತೀರಿ, ಅದ್ರ 10 ಪಟ್ಟು ಅಂದ್ರೆ 20 ಲಕ್ಷ ಹಣ ಕೈಯಲ್ಲಿ ಇಟ್ಕೊಂಡು ಜೀವನ ಮಾಡ್ತೀರಾ. ಅಷ್ಟು ಪವರ್ಫುಲ್ ಇದು. ಇದನ್ನ ಸರ್ವಾರ್ಥ ಸಿದ್ಧಿ ಯೋಗದ ದಿನ, ಅಮೃತ ಸಿದ್ಧಿ ಯೋಗದ ದಿನ ನವೆಂಬರ್ 4ಕ್ಕೆ ಬುಕ್ ಮಾಡ್ಕೊಳ್ಳೋಕೆ ಮರಿಬೇಡಿ. ಬಹಳ ಪವರ್ಫುಲ್. ಅವತ್ತು ಬುಕ್ ಮಾಡ್ಕೊಂಡು ನೋಡಿ, 30 ದಿವಸದೊಳಗಡೆ ಗುಡ್ ನ್ಯೂಸ್ ಬರುತ್ತೆ, ಆಕಸ್ಮಿಕ ಧನ ಪ್ರಾಪ್ತಿ ಆಗುತ್ತೆ, ಸಾಲ ತೀರುತ್ತೆ, ನೀವೇನ್ ಅನ್ಕೊಂಡಿದ್ದೀರಾ ಅದಾಗುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ ತೋರಿಸ್ತೀನಿ ವೀಕ್ಷಕರೇ. ಈ ನಂಬರ್ಗೆ ಕರೆ ಮಾಡಬೇಡಿ, ಇದನ್ನ ಕರೆ ಸ್ವೀಕಾರ ಮಾಡೋದಿಲ್ಲ. ಓನ್ಲಿ ವಾಟ್ಸಪ್ ಮೆಸೇಜ್ ಮಾಡಿ. ನಮಗೆ ಗುರುಗಳು ನವೆಂಬರ್ 4ಕ್ಕೆ ಶ್ರೀ ಚಕ್ರ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರ್ವಾರ್ಥ ಸಿದ್ಧಿ ಯೋಗದ ದಿನ ನಮ್ಮ ಹೆಸರಲ್ಲಿ ಪೂಜೆಗಿಡಿ ಬುಕ್ ಮಾಡ್ಕೋಬೇಕು, ಯಾವ ರೀತಿ ಅಮೌಂಟ್ ನಾವು ಪೇ ಮಾಡಬೇಕು, ಎಲ್ಲ ಪ್ರೊಸೆಸ್ ಮಾಡ್ಕೊಳ್ಳೋದಕ್ಕೆ ಈ ನಂಬರಲ್ಲಿ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ನಿಮ್ಮ ಶ್ರೀಚಕ್ರವನ್ನ ಖಚಿತ ಮಾಡ್ಕೊಳ್ಳಿ ಬುಕ್ಕಿಂಗ್ ಅನ್ನ. ಸರ್ವಾರ್ಥ ಸಿದ್ಧಿ ಯೋಗ ಅಮೃತ ಸಿದ್ಧಿ ಯೋಗದ ದಿನ 30ರಿಂದ 40 ದಿವಸ ಆದ್ಮೇಲೆ ಮನೆಗೆ ಕಳಿಸ್ಕೊಡ್ತೀವಿ. ಶ್ರೀಚಕ್ರ ಯಂತ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಇದೇ ನಂಬರ್ಗೆ ವಾಟ್ಸಪ್ ಮಾಡಿ, ಬೇರೆ ನಂಬರ್ಗೆ ವ್ಯವಹಾರ ಮಾಡಬೇಡಿ ಅಂತ ಹೇಳ್ತಾ ಈ ನಂಬರ್ ಸ್ಕ್ರೀನ್ಶಾಟ್ ತೆಗೆದಿರಿ ಇಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿಯನ್ನ ನೋಡೋಣ. ಸರ್ವಾರ್ಥ ಸಿದ್ಧಿ ಯೋಗ ಅಮೃತ ಸಿದ್ಧಿ ಯೋಗದ ದಿನ ಯಾರ್ಯಾರು ಶ್ರೀಚಕ್ರ ತರಿಸಿದ್ದೀರಿ, ಅದಕ್ಕೆ ನೋಡಿ, ಹಸಿ ಹಾಲನ್ನ ಚಿಮುಕಿಸಿ ಶುದ್ಧವಾದ ಬಟ್ಟೆಯಿಂದ ಒರೆಸಿ ಅದಕ್ಕೆ ಚಾರ್ಜ್ ಆಗುತ್ತೆ. ಅದರ ಮುಂದೆ ನೀವು ಒಂದು ಸ್ವಲ್ಪ ಪಾಯಸವನ್ನ ನೈವೇದ್ಯ ಮಾಡಿಟ್ಟು ಯಾವ ಸಮಯ ಆದ್ರೂ ಸರಿ ಪೂಜೆ ಮಾಡಿ ವಿಶ್ ಕೇಳಿ ವಾಪಸ್ ತಗೊಳ್ಳಿ. 15 ನಿಮಿಷ ಆದ್ಮೇಲೆ ವಿಶ್ ಪೂರ್ತಿ ಆಗುತ್ತೆ. ಗುರುಗಳೇ ಇಲ್ಲ, ಇನ್ನೂ ನಾವು ಶ್ರೀಚಕ್ರ ಯಂತ್ರ ತರಿಸಿಲ್ಲ ಅಂತಂದ್ರೆ ಆ ದಿನ ನೀವೇನ್ ಮಾಡ್ಕೊಳ್ಳಿ ಅಂತಂದ್ರೆ, ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ, ಈಶಾನ್ಯ ದಿಕ್ಕು ನೋಡಿ, ನಾರ್ತ್ ಈಸ್ಟ್ ಕಾರ್ನರ್ ಅಂತ ಹೇಳ್ತೀವಿ. ಉತ್ತರ ದಿಕ್ಕು ಮತ್ತು ಪೂರ್ವ ದಿಕ್ಕು ಸಂಧಿಸುವಂತಹ ಕ್ಷೇತ್ರವೇ ಈಶಾನ್ಯ. ನೀವು ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿ ಈಶಾನ್ಯ ನಾರ್ತ್ ಈಸ್ಟ್ ಡೈರೆಕ್ಷನ್ ನಿಮ್ಮ ಮನೆಯಲ್ಲಿ ಅಂತ ನೀವು ಕಂಡು ಹಿಡ್ಕೋಬಹುದು. ಆ ಈಶಾನ್ಯ ದಿಕ್ಕಿನಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಒಂದು ಮಣ್ಣಿನ ಹಣತೆ ತಗೋಬೇಕು. ಆ ಮಣ್ಣಿನ ಹಣತೆಯ ಒಳಗಡೆ ಒಂದು ಸ್ವಲ್ಪ ಒಂದೇ ಒಂದು ಹನಿ ಗಂಗಾಜಲ ಇದ್ದರೆ ಗಂಗಾಜಲ ಹಾಕಿ ಅದನ್ನ ಶುದ್ಧಿಯಾಗಿ ಒರೆಸ್ಕೋಬೇಕು ದೀಪವನ್ನ. ಇಲ್ಲ ಗುರುಗಳೇ ಅಂತಂದ್ರೆ ಗುಲಾಬ್ ಜಲ್ ಅಂತ ಸಿಗುತ್ತೆ ಅಂಗಡಿಯಲ್ಲಿ, ರೋಸ್ ವಾಟರ್, ಅದನ್ನ ಚಿಮುಕಿಸಿ ಆ ಮಣ್ಣಿನ ಹಣತೆಯನ್ನ ಬಟ್ಟೆಯಿಂದ ಶುದ್ಧವಾಗಿ ಒರೆಸ್ಕೊಳ್ಳಿ. ಆ ಮಣ್ಣಿನ ಹಣತೆ ಒಣ ಒಣ ಆದ್ಮೇಲೆ, ಡ್ರೈ ಆದ್ಮೇಲೆ ಅದರ ಒಳಗಡೆ ಹಸುವಿನ ತುಪ್ಪ 2 ಚಮಚ, 6 ಕರ್ಪೂರ, 1 ತುಳಸಿ ಎಲೆ ಇದನ್ನ ಹಾಕಿ ದೀಪ ಬೆಳಗಿಸಬೇಕು. ಈಶಾನ್ಯ ದಿಕ್ಕಿನಲ್ಲಿ ದೀಪ ಬೆಳಗಿಸಿ 11 ಬಾರಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಳ್ಳೋದ್ರಿಂದ ಈ ಅಮೃತ ಸಿದ್ಧಿ ಯೋಗ ಕಳೆದು ನೆಕ್ಸ್ಟ್ ಮಂತ್ ಮತ್ತೆ ನೆಕ್ಸ್ಟ್ ಈ ತಿಂಗಳಲ್ಲೇ ಮತ್ತೊಂದು ಅಮೃತ ಸಿದ್ಧಿ ಯೋಗ ಬರುತ್ತೆ. ಅದು ಬರೋಷ್ಟರಲ್ಲೇನೆ ನಿಮಗೆ ಆಕಸ್ಮಿಕ ಅಪಾರ ಪ್ರಮಾಣದ ಧನಲಾಭ ಆಗಿರುತ್ತೆ. ನೌಕರಿ ಬೇಕಾದವ್ರಿಗೆ ನೌಕರಿ ಸಿಗುತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿಯ ಶುಭಯೋಗ ಕಂಡು ಬರುತ್ತೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ಈ ಅಮೃತ ಸಿದ್ಧಿ ಯೋಗದ ದಿನ ನಿಮ್ಮ ಈಶಾನ್ಯ ದಿಕ್ಕಿನಲ್ಲಿ ಮಣ್ಣಿನ ಹಣತೆಯನ್ನು ತಗೊಂಡು ನಾನು ಹೇಳಿದ ರೀತಿಯಾಗಿ ದೀಪವನ್ನ ಪ್ರಜ್ವಲಿಸುವಂತಹ ಬೆಳಗಿಸುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ದೀಪ ಬೆಳಗಿಸಿ ಅದರ ಎದುರುಗಡೆ ಕೂತ್ಕೊಂಡು ಮನಸ್ಸಿನ ವಿಶ್ ಹೇಳ್ಕೊಳ್ಳಿ. ಎಂತಹ ಸರಳ ಉಪಾಯ ಹೇಳಿದೀನಿ ನೋಡಿ. ಮನೆಯಲ್ಲೇ ಮಣ್ಣಿನ ಹಣತೆ ಸಿಗುತ್ತೆ, ತುಪ್ಪ ಸಿಗುತ್ತೆ, ಕರ್ಪೂರ ಸಿಗುತ್ತೆ, ತುಳಸಿ ಎಲೆ ಸಿಗುತ್ತೆ, ಬೆಂಕಿ ಪೊಟ್ಟಣನೂ ಸಿಗುತ್ತೆ. ದೀಪ ಬೆಳಗಿಸಿ ವಿಶ್ ಹೇಳ್ಕೊಳ್ಳಿ. ಅಮೃತ ಸಿದ್ಧಿ ಯೋಗದ ದಿನ ಈಶಾನ್ಯ ದಿಕ್ಕಿನಲ್ಲಿ ನಾನು ಹೇಳುವ ರೀತಿಯ ದೀಪವನ್ನ ಬೆಳಗಿಸಿ ನೋಡಿ. 5-6 ದಿನ ಸಮಯ ಕೊಡಿ ಸಾಕು. ಗುರುಗಳೇ ನನ್ನ ವಿಶ್ವಕ್ಕೆ ಸಂಪೂರ್ಣ ಆಯಿತು ಅಂತ ಪಟ್ ಅಂತ ಕಮೆಂಟ್ ಮಾಡ್ತೀರಾ ಅಂತ ಪವರ್ಫುಲ್ ರೆಮಿಡಿಯನ್ನ ಹೇಳಿದ್ದೀನಿ, ಮಾಡಿ ನೋಡಿ. ಭಗವಂತ ಒಳ್ಳೇದ್ ಮಾಡ್ಲಿ ನಿಮಗೆ, ನಿಮ್ಮ ವಿಶ್ ಪೂರ್ತಿ ಆಗ್ಲಿ. ಹಾಗೆ ಸರ್ವಾರ್ಥ ಸಿದ್ಧಿ ಅಮೃತ ಸಿದ್ಧಿ ಯೋಗದ ದಿನ ನವೆಂಬರ್ 4ಕ್ಕೆ ನೀವು ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಬೇಕು, ಸಾಲದಿಂದ ಹೊರಗಡೆ ಬರಬೇಕು, ಕೈಯಲ್ಲಿ ಸಾಕಷ್ಟು ಹಣ ಇಟ್ಕೊಂಡು ಜೀವನ ಮಾಡಬೇಕು, ಶ್ರೀಮಂತರಾಗಬೇಕು ಅಂತಂದ್ರೆ ಅವತ್ತಿನ ದಿನ ಮರೀದೆ ಮರೀದೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಶ್ರೀಚಕ್ರ ಯಂತ್ರವನ್ನ ಯಾರು ಅವತ್ತು ಬುಕ್ ಮಾಡ್ಕೋತೀರೋ ಶ್ರೀಮಂತರಾಗೋದ್ರಲ್ಲಿ ಎರಡು ಮಾತಿಲ್ಲ. ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರಿಗೆ ನೀವು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಈ ನಂಬರ್ಗೆ ನಮಗೆ ಅಮೃತ ಸಿದ್ಧಿ ಯೋಗದ ದಿನ ಬುಕಿಂಗ್ ತಗೊಳ್ಳಿ ಅಂತ ಹೇಳಿ ಈ ನಂಬರ್ಗೆ ನೀವು ಮೆಸೇಜ್ ಮಾಡಿ, ಮರಿಬೇಡಿ.
ಮತ್ತೆ ನಾಳೆ ಸಂಜೆ 7:30ಕ್ಕೆ ಜೀವನವನ್ನೇ ಬದಲಿಸುವಂತಹ ಅಪರೂಪದ ರೆಮಿಡಿಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.